ಬಳ್ಳಾರಿಯ ಗೆಲುವು ಸೋನಿಯಾ ರಾಹುಲ್ ಗಾಂಧಿಗೆ ಒಂದು ಉಡುಗೊರೆ. ಬಳ್ಳಾರಿಯಲ್ಲಿ ಸಚಿವ b nagendra ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ballari ಗೆಲುವನ್ನು ಕಾಂಗ್ರೆಸ್ ನಾಯಕರಿಗೆ ಅರ್ಪಣೆ ಮಾಡಿದ್ದಾರೆ ಸಚಿವ ನಾಗೇಂದ್ರ. Tukaram ರು ಸಂಸ್ ಸಂಸತ್ತಿನಲ್ಲಿ ಒಳ್ಳೆಯ ಕೆಲಸ ಮಾಡುವ ವಿಶ್ವಾಸ ಇದೆ. ಕೇಂದ್ರದಲ್ಲಿ ರಾಜ್ಯದ ಪರ ಈ Tukaram ಧ್ವನಿ ಎತ್ತಾರೆ. india ಕೂಟ ಸರ್ಕಾರ ರಚನೆ ಮಾಡಿದ್ರೆ Tukaram ಮಂತ್ರಿ ಆಗ್ತಾರೆ. ಈ ಭವಿಷ್ಯವನ್ನ ನುಡಿದಿದ್ದಾರೆ ಸಚಿವ ನಾಗೇಂದ್ರ.
ಇವತ್ತು ಈ ಒಂದು ಗೆಲುವನ್ನು ಮಾನ್ಯ ಸೋನಿಯಾ ಗಾಂಧೀಜಿಯವರಿಗೆ, ಮಾನ್ಯ ರಾಹುಲ್ ಗಾಂಧೀಜಿಯವರಿಗೆ, ಮಾನ್ಯ ಖರ್ಗೆ ಸಾಹೇಬರಿಗೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರೂ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಧೀಮಂತ ನಾಯಕರಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇವತ್ತು ನಮ್ಮ ಚಾಣಾಕ್ಷರು ಆಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇದನ್ನು ಉಡುಗೊರೆಗೆ ಕೊಡ್ತಾ ಇದ್ದೀವಿ. ಇವತ್ತು ಬಹುಶಃ ನಮ್ಮ ತುಕಾರಾಮಣ್ಣನವರು ಭಾಳಷ್ಟು ಅದ್ಭುತವಾಗಿ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸ ಮಾಡಿ ಕೇಂದ್ರದಲ್ಲಿ ಯಾವ ರೀತಿ ಇವತ್ತು ನಮ್ಮ ಅದೃಷ್ಟದ ಪ್ರಕಾರ, ಈ ದೇಶದ ಅದೃಷ್ಟದ ಪ್ರಕಾರ ಇವತ್ತು ನಮ್ಮ india ಒಕ್ಕೂಟ ಏನಾದರೂ ನಮ್ಮ ಸರ್ಕಾರ ರಚನೆ ಮಾಡಿದ್ರೆ ಮಾನ್ಯ ನಮ್ಮ ಸಂಸದರು ಕೂಡ ಮಂತ್ರಿಯಾಗಿ ಕೂಡ ಬರ್ ಬರ್ತಾರೆ ಅಂತೇಳಿ ಭಾಳ ಬಳ್ಳಾರಿಯ ಸಂಸದರಾಗಿ ಕೂಡ ಇವತ್ತು ನಮ್ಮ ತುಕಾರಾಮಣ್ಣನವರು ಬಂದಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲ ಕೂಡ ಒಕ್ಕೂರ್ಲಾಗಿ ಹೇಳ್ತಾ ಇದ್ವಿ, ಈ ಒಂದು ಗೆಲುವನ್ನು ಇವತ್ತು ನಾವು ಹೇಳ್ತೀವಿ. ಈ ಒಂದು ಗೆಲುವನ್ನು ನಾನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ, ಚುನಾವಣೆ ನಂತರ ಇವತ್ತು ಗೆದ್ದ ಮೇಲೆ ಕೂಡ ಹೇಳ್ತಾ ಇದ್ವಿ. ಈ ಒಂದು ಗೆಲುವನ್ನು ಮಾನ್ಯ ನಮ್ಮ ಅಧಿನಾಯಕರಾಗಿರುವಂಥ ಸೋನಿಯಾ ಗಾಂಧಿ ಅವರಿಗೆ ಉಡುಗೊರೆ ಕೊಡ್ತೀವಿ ಅಂತೇಳಿ ಅದೇ ರೀತಿಯಾಗಿ ಕೂಡ ಉಡುಗೊರೆಯಾಗಿ ಕೊಟ್ಟಿದ್ದೀವಿ ನಾವು ಇವತ್ತು. ನಾವೆಲ್ಲ ಕೂಡ ಒಕ್ಕೂರ್ಲಾಗಿ ಇವತ್ತು ಪ್ರತಿಯೊಬ್ಬರ ಕಾರ್ಯಕರ್ತರ ಪರಿಶ್ರಮ, ಪ್ರತಿಯೊಬ್ಬರ ಒಂದು ಶಾಸಕರ ಎಲ್ಲರೂ ಕೂಡ ಒಕ್ಕೂರ್ಲಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದು. ಇವತ್ತು ಈ ಒಂದು ಗೆಲುವನ್ನು.